ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯುಗಾದಿಯ ದಿನ ಈ ಮಂತ್ರವನ್ನ ತಪ್ಪದೆ ಹೇಳಿದ್ರೆ ಇಡೀ ವರ್ಷ ಹಣ, ಬಂಗಾರ, ಸುಖ, ಸಂಪತ್ತಿಗೆ ಕೊರತೆ ಆಗೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. <laughs> ಈ ಹಾಡನ್ನ ಖಂಡಿತವಾಗ್ಲೂ ನೀವು ಕೇಳಿರ್ತೀರಾ. ಪ್ರತಿ ಯುಗಾದಿ ಹಬ್ಬದಂದು ಎಲ್ಲರ ಮನೆಯಲ್ಲೂ ಕೇಳಿಬರುವಂತಹ ಹಾಡಿದು. ಈಗ ಮತ್ತೆ ಯುಗಾದಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಾವು ಕನ್ನಡಿಗರು ಯುಗಾದಿ ಹಬ್ಬವನ್ನ ಹೆಮ್ಮೆಯಿಂದ ಅದ್ಧೂರಿಯಾಗಿ ಆಚರಿಸ್ತೀವಿ. ಅದೇ ನಮ್ಮ ಪಕ್ಕದ ರಾಜ್ಯ ಗೋವಾ, ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವಾ ಅನ್ನೋ ಹೆಸರಿನ ಹಬ್ಬವನ್ನ ಆಚರಿಸ್ತಾರೆ. ನಿಮಗೆ ಈ ಹಬ್ಬದ ಬಗ್ಗೆ ಗೊತ್ತಾ? ಈ ಹಬ್ಬದ ಆಚರಣೆ ಮಹತ್ವ ಏನು? ಈ ಹಬ್ಬದ ದಿನ ಏನೇನು ಮಾಡಬೇಕು, ಏನೇನ್ ಮಾಡಬಾರದು, ಜೊತೆಗೆ ಈ ಹಬ್ಬದ ದಿನ ತಪ್ಪದೇ ಪಠಿಸೋ ಮಂತ್ರ ಯಾವುದು, ಇದೆಲ್ಲವನ್ನು ಕೂಡ ಹೇಳ್ತೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯುಗದ ಆದಿಯೇ ಯುಗಾದಿ ಅಥವಾ ಉಗಾದಿ ಅಂತ ಹೇಳಲಾಗುತ್ತೆ. ಹಾಗಾಗಿಯೇ ಇದನ್ನ ಹಿಂದೂಗಳು ಹೊಸ ವರ್ಷ ಅಂತ ಹೇಳ್ತಾರೆ. ಒಂದು ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ ಭೂಮಿ ಸೂರ್ಯನ ಒಂದು ಸುತ್ತನ್ನು ಪೂರ್ಣಗೊಳಿಸುತ್ತೆ, ಮತ್ತೊಂದು ಸುತ್ತು ಆ ದಿನದಿಂದ ಆರಂಭವಾಗುತ್ತೆ. ಈಗ ಗೊತ್ತಾಯ್ತಾ ಯುಗಾದಿ ಹಬ್ಬದ ಹಿಂದಿರೋ ಆಚರಣೆಯ ಅರ್ಥ? ಯುಗಾದಿಯನ್ನ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಆಂಧ್ರಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲೂ ಕೂಡ ಹೊಸ ವರ್ಷದ ಆರಂಭದ ರೂಪದಲ್ಲಿ ಇದನ್ನ ಆಚರಿಸ್ತಾರೆ. ಅದೇ ರೀತಿ ಗೋವಾ ಹಾಗೂ ಮಹಾರಾಷ್ಟ್ರದಲ್ಲಿ ಮರಾಠಿಗರು ಹಾಗೂ ಕೊಂಕಣಿ ಜನ ಗುಡಿಪಾಡ್ವಾ ಹಬ್ಬವನ್ನ ಆಚರಿಸ್ತಾರೆ. ಇದಕ್ಕೆ ಸಂವತ್ಸರ ಪಡ್ವೋ ಅಂತಾನೂ ಕರೆಯಲಾಗುತ್ತೆ. ಗುಡಿಪಾಡ್ವಾ ಹಬ್ಬ ಮರಾಠಿ ಜನರ ಪಾಲಿನ ಹೊಸ ವರ್ಷದ ಆರಂಭ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಗುಡಿಪಾಡ್ವಾ ಹಬ್ಬವನ್ನ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ದಿನದಂದು ಆಚರಿಸ್ತಾರೆ. ಅಂದ್ರೆ ಇಲ್ಲಿ ನಾವು ಹೇಗೆ ಯುಗಾದಿ ಹಬ್ಬವನ್ನ ಆಚರಿಸ್ತೇವೆಯೋ ಅದೇ ರೀತಿ ಮಹಾರಾಷ್ಟ್ರ ಹಾಗೂ ಗೋವಾದಲ್ಲಿರೋರು ಗುಡಿಪಾಡ್ವವನ್ನ ವಿಜೃಂಭಣೆಯಿಂದ ಆಚರಿಸ್ತಾರೆ. ಗುಡಿ ಈ ಪದ ಧ್ವಜ ಅಥವಾ ಬ್ರಹ್ಮಲಾಂಛನ ಅಂತ ಹೇಳಲಾಗುತ್ತೆ.
ಇದನ್ನ ಹಬ್ಬದ ದಿನ ಮನೆಗಳ ಮುಂದೆ ವಿಜಯ ಮತ್ತು ಆಚರಣೆಯ ಸಂಕೇತವಾಗಿ ಮನೆಯ ಮುಂದೆ ಎತ್ತರಕ್ಕೆ ಹಾರಿಸಲಾಗುತ್ತೆ. ಇದೊಂದು ವಿಭಿನ್ನ ರೀತಿಯ ಧ್ವಜ. ಮೊದಲಿಗೆ ಹೂವು, ಬೇವಿನ ಎಲೆ ಮತ್ತು ಸಕ್ಕರೆ ಹರಳುಗಳನ್ನ ಬಳಸಿಕೊಂಡು ಅಲಂಕಾರ ಮಾಡಲಾಗುತ್ತೆ. ಆ ನಂತರ ಬಿದಿರಿನ ಕೋಲಿಗೆ ಹೊಸ ಹಳದಿ ಅಥವಾ ಹಸಿರು ರೇಷ್ಮೆ ಬಟ್ಟೆಯನ್ನ ಕಟ್ಟಿ ಆ ಕೋಲಿನ ತುದಿಗೆ ತಾಮ್ರದ ಅಥವಾ ಬೆಳ್ಳಿಯ ಪಾತ್ರೆಯನ್ನ ಕಟ್ಟಿ ಅದನ್ನ ಪ್ರವೇಶ ದ್ವಾರದಲ್ಲಿ ಇರಿಸಲಾಗುತ್ತೆ. ಈ ದಿನ ಮನೆಯ ಸದಸ್ಯರು ಹೊಸ ಬಟ್ಟೆಗಳನ್ನ ಧರಿಸಿಕೊಂಡು ದೇವಸ್ಥಾನಗಳಿಗೆ ಹೋಗಿ ಈ ಹೊಸ ವರ್ಷದ ಮೊದಲ ದಿನದಿಂದಲೇ ಯಶಸ್ಸು, ಸಮೃದ್ಧಿ, ಆಯುಷ್ಯ, ಆರೋಗ್ಯ ಸಿಗುವಂತೆ ಪ್ರಾರ್ಥನೆ ಮಾಡಿಕೊಂಡು ಬರ್ತಾರೆ. ಹಾಗೆಯೇ ಪ್ರಸಾದದ ರೂಪದಲ್ಲಿ ಬೇವು, ಬೆಲ್ಲ ಹಾಗೂ ಹುಣಸೆ ಚಟ್ಟಿಯನ್ನ ತಿಂತಾರೆ. ಈ ಪ್ರಸಾದ ತಿನ್ನೋದ್ರ ಹಿಂದಿನ ಅಸಲಿ ಕಾರಣ ಏನು ಗೊತ್ತಾ? ಇದನ್ನ ತಿನ್ನೋದ್ರಿಂದ ರಕ್ತ ಪರಿಶುದ್ಧವಾಗುತ್ತೆ ಹಾಗೂ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಮನೇಲಿ ಪುನರ್ಪೋಲಿ, ಶ್ರೀಖಂಡ್, ಪುರಿಭಾಷಿ ಹಾಗೆ ಇನ್ನು ಅನೇಕ ಬಗೆಯ ವಿಶೇಷ ಅಡುಗೆಯನ್ನ ಮಾಡಿ ಹೊಟ್ಟೆ ತುಂಬ ತಿಂತಾರೆ. ಹಿಂದೂ ಪುರಾಣದ ಪ್ರಕಾರ ಯುಗಾದಿ ಹಬ್ಬ ಹಲವಾರು ಮಹತ್ವದ ಘಟನೆಗಳನ್ನ ನೆನಪಿಸತ್ತೆ. ಅದರಲ್ಲಿ ಮುಖ್ಯವಾಗಿ ಈ ಹಬ್ಬ ದುಷ್ಟರ ಮೇಲೆ ಒಳ್ಳೆತನದ ವಿಜಯವನ್ನ ನೆನಪಿಸುವ ಹಬ್ಬವಾಗಿದೆ. ರಾಮಾಯಣ ಮಹಾಕಾವ್ಯದಲ್ಲಿ ಉಲ್ಲೇಖವಾಗಿರೋ ಹಾಗೆ ಈ ದಿನವೇ ರಾಕ್ಷಸ ರಾಜ ರಾವಣನ ಮೇಲೆ ವಿಜಯದ ನಂತರ ಭಗವಾನ್ ರಾಮನು ಅಯೋಧ್ಯೆಗೆ ಹಿಂತಿರುಗ್ತಾನೆ. ಆಗ ಅಯೋಧ್ಯೆ ಪ್ರಜೆಗಳು ವಿಜಯದ ಸಂಕೇತವಾಗಿ ಧ್ವಜಗಳನ್ನ ಹಾರಿಸ್ತಾರೆ. ಅಂದು ಶುರುವಾದ ಪದ್ಧತಿ ಇಂದಿಗೂ ಮುಂದುವರಿಸಿಕೊಂಡು ಹೋಗ್ತಾ ಇದೆ ಅಂತ ಹೇಳಲಾಗುತ್ತೆ. ಯುಗಾದಿ ಹಬ್ಬದ ದಿನ ಮಾಡಬೇಕಾಗಿರೋ ಕೆಲ ಮುಖ್ಯವಾದ ಕೆಲಸ ಇದೆ. ಅದನ್ನ ತಪ್ಪದೇ ಪಾಲಿಸಿದ್ರೆ ವರ್ಷ ಪೂರ್ತಿ ಹಣಕ್ಕೆ, ಸಂಪತ್ತಿಗೆ ಕೊರತೆ ಆಗೋದಿಲ್ಲ. ಬೆಳಗ್ಗೆ ಸೂರ್ಯೋದಯಕ್ಕಿಂತಲೂ ಮುಂಚೆ ಎದ್ದು ಮನೆಯನ್ನ ಸ್ವಚ್ಛಗೊಳಿಸಿ. ಹಳ್ಳಿ ಕಡೆಗಳಲ್ಲಾದ್ರೆ ನೀರ್ ಹಾಕಿ ಸಗಣಿ ಸಾರಿಸಿ ರಂಗೋಲಿ ಹಾಕ್ತಾರೆ. ಪಟ್ಟಣದ ಕಡೆಗಳಲ್ಲಿ ಅದೆಲ್ಲ ಅಸಾಧ್ಯ. ಆದ್ರಿಂದ ನೀರ್ ಹಾಕಿ ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ. ಆ ನಂತರ ತಾಜಾ ಹೂವು ಹಾಗೂ ಮಾವಿನ ಎಲೆಗಳಿಂದ ತೋರಣದಿಂದ ಮನೆಯನ್ನ ಸಿಂಗರಿಸಿ. ಇದೆಲ್ಲ ಮಾಡಿ ಆ ನಂತರ ಅಭ್ಯುಂಜನ ಸ್ನಾನವನ್ನ ಮಾಡಬೇಕು. ಸ್ನಾನದ ನಂತರ ದೇವರ ಚಿತ್ರಪಟದ ಮುಂದೆ ನಿಂತು ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ಪಠಿಸ್ತಾ ತುಪ್ಪದ ದೀಪ ಹಚ್ಚೋದ್ರ ಮೂಲಕ ಯುಗಾದಿ ಹಬ್ಬವನ್ನ ಆರಂಭಿಸಿ. ಈ ದಿನ ತಪ್ಪದೆ ನೀವು ಒಂದು ಮಂತ್ರವನ್ನ ಪಠಿಸ್ಲೇಬೇಕು. ಈ ಮಂತ್ರ ಪಠಿಸೋದ್ರಿಂದ ವರ್ಷವಿಡೀ ನಿಮಗೆ ಎದುರಾಗಲಿರುವ ಸಮಸ್ಯೆ ಏನೇ ಇದ್ರೂ ಕೂಡ ಅದು ದೂರ ಆಗೋದು ಖಚಿತ. ಅಷ್ಟಕ್ಕೂ ಆ ಶಕ್ತಿಶಾಲಿ ಮಂತ್ರ ಏನು ಅಂತ ಕೇಳಿಸ್ಕೊಳ್ಳಿ. ಭಗವಾನ್ಸ್ತ್ವ ಪ್ರಸಾದೇನ ವರ್ಷ ಕ್ಷೇಮಮಿ ಹಸ್ತುಮೇ ಸಂವತ್ಸರೋಪಸರ್ಗಮೇ ಮಿಲಯಂ ಯಷ್ಟಾಶೇಷ್ಟ. ಈ ಮಂತ್ರವನ್ನ ವಿನಯಪೂರ್ವಕವಾಗಿ ದೇವರ ಚಿತ್ರಪಟದ ಮುಂದೆ ನಿಂತು ಪಠಿಸಿ.
ಸಂವತ್ಸರ ಕಲ್ಯಾಣಕ್ಕಾಗಿ ತಪ್ಪದೇ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ಎದುರಾಗೋ ವಿಘ್ನಗಳೆಲ್ಲವೂ ಕೂಡ ದೂರವಾಗೋದು ನಿಸ್ಸಂದೇಹ. ಕೆಲವರು ಈ ದಿನ ಉಪವಾಸವನ್ನು ಕೂಡ ಮಾಡ್ತಾರೆ. ನೀವು ಉಪವಾಸ ಮಾಡಬೇಕು ಅಂತಿದ್ದಲ್ಲಿ ಹಣ್ಣು ಹಂಪಲಗಳನ್ನು ಸೇವಿಸಿ ಉಪವಾಸವನ್ನ ಮಾಡಬಹುದು. ಈ ದಿನ ಪೂಜೆ ಮಾಡಿದ ನಂತರ ಹಾಗೂ ಊಟ ಮಾಡೋ ಮುನ್ನ ಬ್ರಾಹ್ಮಣರಿಗೆ ಶುದ್ಧ ಹಾಗೂ ಸಾತ್ವಿಕ ಆಹಾರವನ್ನ ತಪ್ಪದೆ ನೀಡಿ. ಇದರಿಂದ ಬ್ರಾಹ್ಮಣರ ಆಶೀರ್ವಾದವೂ ಕೂಡ ನಿಮ್ಮ ಮೇಲಿರುತ್ತೆ. ಇನ್ನು ಮುಖ್ಯವಾಗಿ ಈ ದಿನದಂದು ಮಾಡಬಾರದ ಕೆಲಸಗಳು ಯಾವುವು ಅಂತಂದ್ರೆ, ಯಾವ ಕಾರಣಕ್ಕೂ ಮಾಂಸಾಹಾರ ಹಾಗೂ ಮದ್ಯ ಸೇವನೆಯನ್ನ ಮಾಡಬಾರದು. ಹಾಗೆಯೇ ಈ ದಿನ ಯಾವುದೇ ರೀತಿಯಲ್ಲೂ ಹಣಕಾಸಿನ ವ್ಯವಹಾರವನ್ನ ಮಾಡಬಾರದು ಹಾಗೂ ವ್ಯಾಪಾರ ವಹಿವಾಟಿಗೆ ಸಹಿ ಹಾಕಬೇಡಿ. ಇದು ಅಪಶಕುನ ಅಂತ ಪರಿಗಣಿಸಲಾಗುತ್ತೆ. ಹಾಗೆಯೇ ಈ ದಿನ ಯಾರಿಗೂ ಸಾಲವನ್ನ ಕೊಡಬೇಡಿ, ಜೊತೆಗೆ ಸಾಲವನ್ನ ಪಡಿಬೇಡಿ. ಇದು ಭವಿಷ್ಯದಲ್ಲಿ ಹಣಕಾಸಿನ ಸಮಸ್ಯೆಯನ್ನ ಹುಟ್ಟುಹಾಕುತ್ತೆ. ಇನ್ನು ಕೊನೆಯದಾಗಿ ಈ ದಿನ ಉಗುರು ಹಾಗೂ ಕೂದಲನ್ನ ಕತ್ತರಿಸ್ಕೊಳ್ಬಾರ್ದು. ಇದು ನಿಮ್ಮ ಮನೇಲಿ ನಕಾರಾತ್ಮಕ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ ಹಾಗೂ ದುರಾದೃಷ್ಟಕ್ಕೆ ಕಾರಣವಾಗುತ್ತೆ. ಕೇಳಿಸ್ಕೊಂಡ್ರಾ ಯುಗಾದಿ ಹಬ್ಬದ ಮಹತ್ವ? ದೇಶದ ನಾನಾ ಭಾಗಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಆಚರಿಸಲಾದರೂ ಭಕ್ತಿ ಭಾವ ಒಂದೇ. ಹಬ್ಬದ ಆಚರಣೆಯ ಉದ್ದೇಶ ಹಾಗೂ ಮಹತ್ವ ಒಂದೇ ಆಗಿದೆ.